ಮರಕ್ಕೆ ಇಲ್ಲ.
ಮುರುಗುಂಜಲು ಅಥವಾ ಕಡಿಜೇನು ಹುಳು ಹಿಡಿಯುವ ಸುಲಭ ವಿಧಾನ.
ಮುಡ್ಗಂಜಿ ಹುಳಾಳು.
ಒಂದು ಕರಡಿಗೆ ಒಂದು ಬಾಟಲಿ. ಈ ಬಾಟಲಿಯ ಮೇಲಿಂದ ಹುಳ ಕೆಳಗೆ ಜಾರಿ ಬೀಳುತ್ತದೆ, ಆದರೆ ಹೊರಗಡೆ ಬರ್ಲಿಕ್ಕೆ ಆಗುದಿಲ್ಲ ಅದರ ಹತ್ರ. ಈ ಮಾಜಾ ಬಾಟ್ಲಿ ಯಾವುದಾದ್ರೂ ಒಂದು ಜ್ಯೂಸಿನ ಬಾಟ್ಲಿ ಅರ್ಧ ಕೊಯ್ದು ಹಾಕಬೇಕು. ಅರ್ಧ ಬಾಟ್ಲಿ ಮೇಲ್ಗಡೆ ಇರಬೇಕು ಕರಡಿಗೆ ಅದು. ಉಳಿದ ಒಂದು ಸ್ವಲ್ಪ ಚೂರು ಈ ಕರಡಿಗೆ ಒಳಗಡೆ ಇರಬೇಕು. ಆವಾಗ ಅದು ಒಳಗಡೆ ಹೋಗಿದ್ದು ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ಮೇಲೆ ಹತ್ಲಿಕ್ಕೆ ಬಂದರೆ ಜಾರು ಬೀಳುತ್ತೆ, ಅದರ ರೆಕ್ಕೆಗಳು ತಾಗುದಿಲ್ಲ. ಅದಕ್ಕಾಗಿ ಇದು ಇಲ್ಲಿ ನೋಡಿ, ಇಷ್ಟು ದೊಡ್ಡ ಇಷ್ಟು ಹತ್ತಿರಕ್ಕೆ ಕೆಳಗಡೆ ಅದರ ಅರ್ಧ ಈ ಕರಡಿಗೆ ಇದೆಯಲ್ಲ, ಒಂದು ಸುಮಾರು ಇದೆ ಇಲ್ಲಿ ನಾನು ಹೆಬ್ಬೆರಳು ಇಟ್ಟಿದ್ದೇನಲ್ಲ, ಇಲ್ಲಿ ಮುಟ ನೀವು ಆ ಬಾಟ್ಲಿ ತುದಿಯನ್ನು ಇಡಬೇಕು. ಆವಾಗ ಅದು ಒಂದು ಸೈಡ್ ಒಳಗೆ ಹೊಕ್ಕಿದ್ದು ಮೇಲ್ಗಡೆ ಮತ್ತೆ ಬರುವುದಿಲ್ಲ. ಈ ಮೂಲಕ ನಾವು ಸುಲಭವಾಗಿ ಯಾವುದೇ ರೀತಿಯ ಉಪದ್ರವಕಾರಿ ಕೀಟಗಳನ್ನು ಹಿಡಿಬೋದು. ಒಳಗಡೆ ಅವುಗಳನ್ನು ಆಕರ್ಷಿಸುವಂಥ ಏನಾದರೂ ಪದಾರ್ಥಗಳನ್ನು ಬಾಟ್ಲಿಗೆ ಹಾಗೆ ಕರಡಿಗೆಗೆ ಇಡಬೇಕು. ಮನೆಯಲ್ಲಿ ತುಡುವೆ ಹುಳುಗಳಿದ್ದರೆ ಈ ಥರ ಸೈಡಿಗೆ ಚಿಕ್ಕ ಚಿಕ್ಕ ಕಣ್ಣುಗಳು ಮಾಡಿಟ್ರೆ ಅವುಗಳು ಒಳಗೆ ಹೋದ್ರೆ ಹೊರಗಡೆ ಬರ್ಬೋದು. ಆದರೆ ಆ ಥರದ್ದೇನೂ ಇಲ್ಲ, ಬರೀ ಉಪದ್ರವ ಕೀಟ ಒಂದೇ ನಾವು ಹಿಡಿಬೇಕು ಅಂತಾದರೆ ಈ ಕಣ್ಣುಗಳನ್ನು ಮಾಡೋದು ಬೇಡ. ಕೇವಲ ಒಂದು ಕರಡಿಗೆಗೆ ಒಂದು ಕಣ್ಣು ಮಾಡಿ ಒಂದು ಬಾಟ್ಲಿಯನ್ನು ಇಟ್ಟರೆ ಆಯಿತು. ನೋಡಿ, ಇವಾಗ ಇದರೊಳಗೆ ಸುಮಾರು ಒಂದು 50 ಗಟ್ಟಲೆ ಇದನ್ನು ಹಿಡಿದಾಗಿದೆ. ಈಗೊಂದು 5-6 ಹುಳುಗಳ ಮೇಲೆ ಒಳಗಡೆ ಹೋಗಿ ಸಿಲ್ಕೊಂಡಿದ್ದಾವೆ. ಇವುಗಳು ಜೇನು, ತುಡುವೆ, ಮಿಶ್ರಿ ಎಲ್ಲವನ್ನು ಹಿಡಿದು ತಿಂದು ಉಪದ್ರವ.
ಆ ಬುಕಳಿಯ ಅಲ್ಲ, ಅದಕ್ಕಲ್ಲ, ಇದೆಲ್ಲಿದ್ದು ಬಾಟ್ಲಿ ನೀನು ಹಿಂದೆ ಬದಿ.
ನೋಡಿ, ಹೊರಗೆ ಬರ್ಲಿಕ್ಕೆ ಆಗದೆ ಇದ್ದಾವೆ.
ಮುಡ್ಗಂಜಿ ಹುಳಾಳು.